ಕಳೆದ ಕೆಲವು ವಾರಗಳಿಂದ ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಶ್ರಾವಣಿ ಸುಬ್ರಹ್ಮಣ್ಯ ಟಿಆರ್ಪಿ ಪಟ್ಟಿಯಲ್ಲಿ ಮೊದಲ ಸ್ಥಾನ ಪಡೆದುಕೊಳ್ತಾ ಇದೆ. ಈ ಧಾರಾವಾಹಿಯ ಎಲ್ಲ ಪಾತ್ರಗಳು ಜನಪ್ರಿಯವಾಗಿದ್ದು, ಜನರು ಕಲಾವಿದರನ್ನ ಅವರ ಪಾತ್ರಗಳಿಂದಲೇ ಗುರುತಿಸಲಾಗ್ತಾ ಇದೆ. ಈ ಧಾರಾವಾಹಿಯಲ್ಲಿ ಪಿಂಕಿಯಾಗಿ ನಟಿಸ್ತಾ ಇರುವ ಬಾಲ ಕಲಾವಿದೆ ಪ್ರತಿ ಶೆಟ್ಟಿ ಎಲ್ಲರ ಗಮನವನ್ನ ಸೆಳೆದಿದ್ದಾಳೆ. ಮಾಡೆಲ್ ಮತ್ತು ಬಾಲ ಕಲಾವಿದೆಯಾಗಿ ಗುರುತಿಸಿಕೊಂಡಿರುವ ಪ್ರತಿ ಶೆಟ್ಟಿ ಕೇವಲ ನಲವತ್ತು ದಿನಗಳಲ್ಲಿ ಐದು ಕೆಜಿ ತೂಕ ಇಳಿಸಿದ್ದಾಳೆ. ದೊಡ್ಡವರಂತೆ ಜಿಮ್ನಲ್ಲಿ ಬೆವರು ಹರಿಸಿರುವ ಪಿಂಕಿ ಬಿಗ್ ಬಜೆಟ್ ಸಿನಿಮಾಗಾಗಿ ತೂಕ ಇಳಿಸಿಕೊಂಡಿದ್ದಾಳೆ. ಪ್ರತಿ ಶೆಟ್ಟಿಗೆ ತೂಕ ಇಳಿಸಿಕೊಳ್ಳುವ ಮಾರ್ಗದಲ್ಲಿ ಸಹಾಯ ಮಾಡಿರುವ ಜಿಮ್ ಟ್ರೈನರ್ ಕುರಿತ ವಿಡಿಯೋ ವಿಶೇಷವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಈ ವಿಡಿಯೋ ವೈರಲ್ ಆಗಿದ್ದು, ಇಷ್ಟು ಚಿಕ್ಕ ಮಕ್ಕಳನ್ನ ಜಿಮ್ಗೆ ಕಳುಹಿಸೋದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದ ಕೆಟ್ಟದ ಅನ್ನೋದರ ಕುರಿತು ಚರ್ಚೆಗಳು ಆರಂಭಗೊಂಡಿವೆ. ಮೂರು ವರ್ಷಗಳ ಹಿಂದೆ ಬಿಗ್ ಬಜೆಟ್ ಸಿನಿಮಾಗೆ ಪಿಂಕಿ ಆಯ್ಕೆಯಾಗಿದ್ದಳು ಈ ಹಿಂದೆ. ಆದರೆ ಕಾರಣಾಂತರಗಳಿಂದ ಚಿತ್ರದ ಶೂಟಿಂಗ್ ವಿಳಂಬವಾಗಿತ್ತು. ಈ ಮೂರು ವರ್ಷದ ಅವಧಿಯಲ್ಲಿ ಪ್ರತಿ ಶೆಟ್ಟಿ ಸ್ವಲ್ಪ ದಪ್ಪವಾಗಿದ್ದಾಳೆ. ಶೂಟಿಂಗ್ ಆರಂಭವಾದ ವೇಳೆ ಪ್ರತಿ ಶೆಟ್ಟಿಯನ್ನ ನೋಡಿದ ನಿರ್ದೇಶಕರು ಈಗ ನಮ್ಮ ಪಾತ್ರಕ್ಕೆ ಪಿಂಕಿ ಸರಿಯಾಗಲ್ಲ ಅಂತ ಹೇಳಿದ್ದಾರೆ. ಕೊನೆಗೆ ಪಿಂಕಿ ಪೋಷಕರು ಸಿನಿಮಾ ತಂಡದ ಬಳಿ ನಲವತ್ತು ದಿನ ಸಮಯ ತೆಗೆದುಕೊಂಡು ಮಗಳ ತೂಕ ಇಳಿಕೆಗಾಗಿ ಆಕೆಯನ್ನ ಜಿಮ್ ಟ್ರೈನರ್ ಬಳಿ ಕರೆದುಕೊಂಡು ಬಂದಿದ್ದಾರೆ. ನಲವತ್ತು ದಿನ ಜಿಮ್ ಟ್ರೈನರ್ ಮಾರ್ಗದರ್ಶನದಲ್ಲಿ ಪಿಂಕಿ ಐದು ಕೆಜಿ ತೂಕ ಇಳಿಸಿದ್ದಾಳೆ. ವೈರಲ್ ಆಗಿರುವ ವಿಡಿಯೋದಲ್ಲಿ ಮಕ್ಕಳ ತೂಕ ಇಳಿಸೋದು ತುಂಬ ಕಷ್ಟ, ಅವರಿಗೆ ಯಾವುದೇ ಉಪಕರಣಗಳು ಇರಲ್ಲ, ಆದರೂ ಪಿಂಕಿಯ ತೂಕ ಕಡಿಮೆ ಆಗಿದೆ ಅಂತ ಜಿಮ್ ಟ್ರೈನರ್ ಹೇಳ್ತಾರೆ. ಕೆಲವರು ಮಕ್ಕಳು ಜಿಮ್ ಮಾಡಿದರೆ ಎತ್ತರ ಆಗಲ್ಲ ಅಂತ ಹೇಳ್ತಾರೆ, ಆದರೆ ಈ ಮಾತು ಸುಳ್ಳು. ಎತ್ತರ ಅನುವಂಶೀಯತೆ ಮೇಲೆ ನಿರ್ಧಾರವಾಗುತ್ತೆ. ಜಿಮ್ ಮಾಡೋದರಿಂದ ಮಕ್ಕಳ ಎತ್ತರದ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ ಅಂತ ಜಿಮ್ ಟ್ರೈನರ್ ಹೇಳಿದ್ದಾರೆ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಸುರೇಂದ್ರ ಮತ್ತು ವಂದನಾಳ ಮಗಳು ಪಿಂಕಿ ಪಾತ್ರದಲ್ಲಿ ಪ್ರತಿ ಶೆಟ್ಟಿ ನಟಿಸ್ತಾ ಇದ್ದಾಳೆ. ಶ್ರಾವಣಿಗೆ ಪಿಂಕಿ ಅಚ್ಚುಮೆಚ್ಚಿನ ಗೆಳತಿಯಾಗಿದ್ದಳು. ಶ್ರಾವಣಿ ಮದುವೆಯಾಗಿ ಸುಬ್ಬು ಮನೆ ಸೇರಿದ ಬಳಿಕ ಪಿಂಕಿ ಪಾತ್ರಕ್ಕೆ ಕತ್ತರಿ ಬಿದ್ದಂತಾಗಿದೆ. ಸದಾ ಶ್ರಾವಣಿ ಜೊತೆಯಲ್ಲಿಯೇ ಪಿಂಕಿ ಕಾಣಿಸಿಕೊಳ್ತಾ ಇದ್ದಳು. ಸದ್ಯ ಧಾರಾವಾಹಿಯಲ್ಲಿ ಪಿಂಕಿಯನ್ನ ಸಮ್ಮರ್ ಕ್ಯಾಂಪ್ಗೆ ಕಳುಹಿಸಲಾಗಿದೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.